ನನ್ನ ಸ್ನೇಹಿತರಂತ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಒಂದು ಎರಡು ಮೂರು ತಿಂಗಳು ನಮ್ಗಿಂತ ವಯಸ್ಸಿನ ದೊಡ್ಡವರಾರ, ದಯವಿಟ್ಟು ನೀವು ಸಚಿವರಿದ್ದೀರಿ, ವಿರೋಧ ಪಕ್ಷದ ನಾಯಕರ ಥರ ನೀವು ಮಾತಾಡೋಕ್ಕೆ ಹೋಗ್ಬೇಡ್ರಿ. ಸಚಿವರಿದ್ರಿ, ನಿಮ್ಮ ಸ್ಥಾನಕ್ಕೆ ಗೌರವ ಕೊಟ್ಟು ನೀವು ಎಲ್ಲೆಲ್ಲಿ ಫ್ಲಡ್ ಬಂದಾಗ ವಿಸಿಟ್ ಮಾಡಿರಿ, ಪರಿಹಾರ ಕೊಡೋಂಥ ಕೆಲಸವನ್ನು ಮಾಡಿರಿ. ಕೇಂದ್ರ ಸರ್ಕಾರ ಏನು ಮಾಡ್ತು, ವಿಜ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವ್ರು ಏನು ಮಾತಾಡ್ರೆ ಅವೆಲ್ಲವನ್ನು ಬಿಟ್ಟುಬಿಡ್ರಿ. ನಿಮ್ಮ ಕೆಲಸ ನೀವು ಮಾಡಿರಿ. ಇವತ್ತು ನೀವು ಅಧಿಕಾರದಾಗಿದ್ದೀರಿ, ನೀವು ಕೆಲಸ ಮಾಡಿರಿ. ನಾವು ಅಧಿಕಾರದಾಗ ಇದ್ದಂಥ ಸಂದರ್ಭದಲ್ಲಿ ಎಷ್ಟು ಅನುದಾನ ತೊಗೊಂಬಂದೀವಿ, ಫ್ಲಡ್ ಬಂದಾಗ ಎಷ್ಟು ನಾವು ಪುನರ್ವಸತಿ ಕೇಂದ್ರಗಳನ್ನು ಮಾಡಿದ್ವಿ, ಫ್ಲಡ್ ಬಂದಾಗ ಮತ್ತು ಜನರಿಗೆ ತೊಂದರೆ ಆದಾಗ ಎಷ್ಟು ಪರಿಹಾರ ಕೊಟ್ಟಿವಿ ತೆಗೆದು ನೋಡ್ರಿ. ಯಾವುದು ನೋಡ್ಲಾರ್ದ ಸುಮ್ಮನೆ ನನಗನ್ಸದ ಒಂದು ರಾಜ್ಯದಲ್ಲಿ ಇಬ್ಬರು ಒಂದು ಇಬ್ಬರು ಸಚಿವರಿದ್ದಾರೆ. ಆ ಸಚಿವರು ಮೋದಿ ಸಾಹೇಬರಿಗೆ ಕೇಂದ್ರ ಸರ್ಕಾರಕ್ಕೆ ಬೈಯೋದು ಬಿಟ್ಟರೆ ಬೇರೆ ಕೆಲಸನೇ ಮಾಡಂಗಿಲ್ಲ ಅವರು. ಯಾರೇ ಫ್ಲಡ್ ಬಂದಾಗ ಸಂದರ್ಭದಲ್ಲಿ ನೀವು ಓಡಾಡ್ರಿ, ನಿಮ್ಮ ತಂದೆಯವ್ರು ಯಾವ ಥರ ಓಡಾಡ್ತಿದ್ರು, ಯಾವ ಥರ ನಿಮ್ಮ ತಂದೆಯವ್ರು ಪ್ರೆಸ್ ಮುಂದೆ ಯಾರಿಗಾರು ಬೈದದ ಇತಿಹಾಸ ಕೇಳಿರ, ನಿಮ್ಮ ತಂದೆಯವ್ರು ಯಾವ ಥರ ಕೆಲಸ ಮಾಡಿದ್ರು ಅವ್ರು ನೋಡ್ಯಾರ ನೀವು ಕೆಲಸ ಮಾಡಿರಿ. ದೊಡ್ಡ ಖರ್ಗೆ ಸಾಹೇಬ್ರು ಯಾವ ಥರ ಕೆಲಸ ಮಾಡ್ತಿದ್ರು, ಫ್ಲಡ್ ಬಂದಾಗ ಹೋಗಿ ಭೇಟಿ ಕೊಡೋಂಥ ಕೆಲಸ ಮಾಡ್ತಿದ್ರು, ಒಳ್ಳೆ ಎಲ್ಲ ಕಡೆ ಹೋಗಿ ಖುದ್ದು ಪರಿಶೀಲನೆ ಮಾಡಿ ಅನುದಾನ ತರೋಂಥ ಕೆಲಸ ಮಾಡ್ತಿದ್ರು. ಅವು ಅಂಥವು ನೀವು ಯಾವೂ ಮಾಡ್ತಾನೇ ಇಲ್ಲ. ಅದು ಬಿಟ್ರೇನ ಸುಮ್ಮನೆ ಅವ್ರು ಹಂಗಂದ್ರು ಇವ್ರು ಹಂಗಂದ್ರು ಇವ್ರಿಗೆ ಅಂತ ಬರೇ ಅಂದ್ರೆ ನಿಮ್ಮ ಖಾತೆನ ಬೈಯೋ ಖಾತೆನಾ? ನಿಮ್ದು ಯಾವ ಇಲಾಖೆ ಸಚಿವರದ್ರಿ? ಭಯ ಇಲಾಖೆ ಸಚಿವರದ್ರಿ? ಹಾಂ, ದಯವಿಟ್ಟು ನಿಮ್ಮ ಅಧಿಕಾರಕ್ಕೆ ನೀವಿರುವಂಥ ಮಂತ್ರಿ ಸ್ಥಾನ ಗೌರವ ಕೊಟ್ಟು ಅಧಿಕಾರ ಆದ ಇವತ್ತು ನೀವು ಹೋಗಿ ಜನರು ನಮ್ಮ ಜನರು ತತ್ತರಿಸ್ತಿದ್ದಾರೆ. ಸುಮ್ಮನೆ ಕೇಂದ್ರ ಮೇಲೆ ಗೂಬೆ ಕುಂದ್ರಸೋ ಕೆಲಸ ಅಲ್ಲ. ಮುಖ್ಯಮಂತ್ರಿಯವ್ರಿಗೆ ಹೇಳ್ರಿ, ನೀವು ಒಂದು ಇಲ್ಲಿ ಸಂಪುಟ ಸಭೆ ಇಮಿಡಿಯೇಟ್ಲಿ ಸಭೆ ಮಾಡಿ ಎಲ್ಲ ಪಕ್ಷದ ಆಲ್ ಪಾರ್ಟಿ ಡೆಲಿಗೇಷನ್ ತೊಗೊಂಡು ಡೆಲ್ಲಿಗೆ ಕರ್ಕೊಂಡು ಹೋಗೋಂಥ ಕೆಲಸವನ್ನು ಮಾಡಿರಿ. ಯಾಕೆ ಮಾಡ್ತಿಲ್ಲ ನೀವು? ಇಲ್ಲಿ ಈ ಭಾಗದಾಗಂತೂ ಎಲ್ಲ ಎಂ ಪಿಗಳು ಕಾಂಗ್ರೆಸ್ ಅವರೇ ಗೆದ್ದಿರಲ್ಲ, ಎಲ್ಲೆಲ್ಲಿ ವಿಸಿಟ್ ಕೊಟ್ರಿ, ಎಲ್ಲೆಲ್ಲಿ ಭೇಟಿ ಕೊಟ್ರಿ? ನಿನ್ನೆ ಯಾವುದೋ ಒಂದು ನಾನು ಇದರಲ್ಲಿ ನೋಡ್ತಿದ್ದೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ಲಾರಂಥ ಪರಿಸ್ಥಿತಿಯಲ್ಲಿ ನಿಮ್ಮ ಸರ್ಕಾರ ಇದ್ದಾಗ ಜನರಿಗೆ ನೀವು ಎಲ್ಲಿದ್ದು ಬರ್ತೀರಿ? ಇಂಥ ಸಂದರ್ಭದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಮುಳುಗೋಗಿದೆ. ಭೀಮಾದ ಹೊಡೆತಕ್ಕೆ ಇಡೀ ಯಾದಗಿರಿ ಕಂ ಸಂಪೂರ್ಣ ಮುಳುಗಡೆ ಆಗಿದೆ. ಇವತ್ತು ಯಾರು ಭೇಟಿ ಕೊಟ್ರಿ, ಯಾರು ಅನುದಾನ ಕೊಟ್ರಿ, ಯಾರು? ತಕ್ಷಣ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮನೆಗೆ ಯಾವುದೇ ಮನೆಗೆ ನೀರು ಒಕ್ಕರೆ ತಕ್ಷಣ ಪರಿಹಾರ ಕೊಡೋಂಥ ಕೆಲಸವನ್ನು ಮಾಡಿದ್ದೇವೆ. ಎಲ್ಲ ಐದು ಎಕರೆಕ್ಕಿಂತ ಕಡಿಮೆ ಇದ್ದಂಥವ್ರಿಗೆ ಪ್ರತಿಯೊಬ್ಬರಿಗೂ ಪರಿಹಾರ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿವರೆಗೂ ಎಲ್ಲರಿಗೂ ಪರಿಹಾರ ಕೊಡೋಂಥ ಕೆಲಸವನ್ನು ಮಾಡಿದ್ದೇವೆ. ಒಂದು ಯಾವ ಥರ ಸರ್ವಪಕ್ಷ ನೀವು ಕರೆದಾರ ಓಲಿ ಇಲ್ಲಿ ಫ್ಲಡ್ ಬಂದದಂತೇಳಿ ಮುಖ್ಯಮಂತ್ರಿಯವ್ರಿಗೆ ಗಮನಕರ ಆದ ಯಾರಾದರೂ ಇದ್ರ ಬಗ್ಗೆ ತಲೆ ವಿಚಾರ ಮಾಡಿದಾರ? ಯಾರ ಅಧಿಕಾರಿಗಳು ಸಭೆ ಮಾಡಿದಾರ? ಇಷ್ಟೆಲ್ಲ ನಮ್ಮ ಜನರು ಸಾಯ್ತಿದಾರ ಅಂತಂದ್ರು ಈ ಕಡೆ ತಿರುಗಿ ನೋಡ್ಲಾರ್ದಂಥ ಒಂದು ಕೆಲಸ ರಾಜ್ಯ ಸರ್ಕಾರ ಮಾಡಾಕತ್ತದ.
ಇವತ್ತು ನಾವು ವಿರೋಧ ಪಕ್ಷದ ವಿರೋಧ ಪಕ್ಷದವರು ರೈತರಿಗೆ ಸಮಸ್ಯೆ ಆದಾಗ ಹೋಗಿ ನಿಂದ್ರಂತ ನಮ್ಮ ಆದ್ಯ ಕರ್ತವ್ಯ ಆಗ್ತದೆ, ನಿಂದಿರ್ತೀವಿ. ಆದ್ರೆ ಪರಿಹಾರ ಕೊಡ್ಸೋಂಥ ಕೆಲಸ, ಏನಾದ್ರು ಅಭಿವೃದ್ಧಿ ಮಾಡೋಂಥ ಕೆಲಸ ಯಾರ ಕೈಯಾಗ ಇರ್ತಾರ? ಅಧಿಕಾರ ಇದ್ದಂಥವ್ರ ಕೈಯಲ್ಲಿ ಇರ್ತದೆ. ಅವರು ನಮ್ಗಿಂತ ಹತ್ತತ್ತ ಮಾತಾಡಂಗಿತ್ತಂತಂದ್ರೆ ಇನ್ನೇನು ಉಳಿತೇನು? ಏನು ಬರೇ ಪ್ರೆಸ್ನವ್ರ ಮುಂದೆ ಬಂದು ಮಾತಾಡಿದ್ರೆ ಏನು ಡೆವಲಪ್ಮೆಂಟ್ ಆಗ್ತದೆ? ಈಗ ಅವ್ರ ತಂದೆಯವ್ರ ಕೆಲಸ ಮಾಡಿದ್ರೆ ನಾವು ಹೊಗಳ್ತೀವಲ್ಲ, ಅವ್ರ ತಂದೆಯವ್ರು ಏನು ಮತ್ತು ನೀವೇನು ಸಾಧನೆ ಮಾಡ್ರಿ ಅದರ ತೋರಿಸ್ಕೊಡ್ರಿ. ಮೋದಿ ಸಾಹೇಬ್ರಿಗೆ ಬೈಯೋದು ಬಿಟ್ಟು, ಕೆಲವೊಂದು ಜನರಿಗೆ ಬೈಯೋದು ಬಿಟ್ಟರೆ ಬೇರೆ ಏನು ಮಾಡಿರಿ ತೋರಿಸ್ಬೇಕಲ್ಲ. ಬರೇ ಎಲ್ಲೋ ಹೇಳಿದ್ರಂತ ಯಡಿಯೂರಪ್ಪ ಸಾಹೇಬರು ಫ್ಲೈಟಿಗೆ ಬಂದು ವಾಪಸ್ ಈಗ ಆಯಿತು, ನಾ ಹೇಳ್ತೀವಿ ನಿಮ್ಮ ಹತ್ರ ವೀಡಿಯೋಸ್ಗಳಿದಾವೆ, ಯಡಿಯೂರಪ್ಪ ಸಾಹೇಬರು ಬಂದು ಭೇಟಿ ಕೊಟ್ಟರಂತ ಫ್ಲಡ್ ಬಂದಂಥ ಸಂದರ್ಭದಲ್ಲಿ ಖುದ್ದು ಭೇಟಿ ಕೊಟ್ಟಿದ್ದಾರೆ. ಫ್ಲಡ್ ಬಂದಂಥ ಸಂದರ್ಭದಲ್ಲಿ ದೀಪಾವಳಿನ ಇಲ್ಲೇ ತಿಂತಿಣಿಯಲ್ಲಿ ಬಂದು ಆಚರಣೆ ಮಾಡಿದರು. ಅಂತ ಮಾ ಹಬ್ಬ ಇದ್ದರು ಮನೆಗೆ ಆಚರಣೆ ಮಾಡಲಿಲ್ಲ. ತಿಂತಿಣಿ ಮೌನೇಶ್ವರ ದೇವಸ್ಥಾನದಾಗ ಬಂದು ಬಡ ಮಕ್ಕಳ ಜೊತೆಗೆ ಫ್ಲಡ್ ಬಂದ ಏನು ನಿರಾಶ್ರಿತರ ಜೊತೆಗೆ ಆಚರಣೆ ಮಾಡೋಂಥ ಕೆಲಸವನ್ನು ಮಾಡಿದರು. ನೀವೆಲ್ಲರ ಭೇಟಿ ಕೊಟ್ಟರೆ ಎಲ್ಲಿ ಭೇಟಿ ಕೊಟ್ರೆ ಹೇಳ್ರಿ? ಎಲ್ಲೂ ಭೇಟಿ ಕೊಡ್ಲಾರ್ದ ಸುಮ್ಮನೆ ಅವ್ರು ಆಯಿತು ಬಂದು ಯಡಿಯೂರಪ್ಪ ಸಾಹೇಬ್ರು ಭೇಟಿ ಕೊಟ್ಟಿಲ್ಲ ಅಂತೇನೋ ಯಾವುದೋ ಮಾಧ್ಯಮದಲ್ಲಿ ನಾನು ಕೇಳ್ಪಟ್ಟೆ. ಅದು ಎಷ್ಟು ಕರೆಕ್ಟ್ ಅದೋ ಎಷ್ಟು ಸುಳ್ಳು ಅದೋ ಗೊತ್ತಿಲ್ಲ. ಅವ್ರು ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ಯಾರ ಇಲ್ಲ ಗೊತ್ತಿಲ್ಲ. ಅದು ನಾನು ಯಡಿಯೂರಪ್ಪ ಸಾಹೇಬರು ಮೊನ್ನೆನೂ ಅವರು ಎರಡನೇ ಸ ಏನು ಹೋದ ಗೌರ್ಮೆಂಟ್ನಾಗೂ ಸಿ ಎಮ್ ಆದಂಥ ಸಂದರ್ಭದಲ್ಲಿ ನೀವು ಅಧಿಕಾರನ ಸದ್ಬಳಕೆ ಮಾಡ್ಕೊಂಡು ರೈತರ ಹಿತರಕ್ಷಣೆ ಕಾಪಾಡಿ ನಮ್ಮ ಭಾಗದ ರೈತರಿಗೆ ಶಕ್ತಿಯಾಗಿ ನಿಂದ್ರಂಥ ಕೆಲಸವನ್ನು ಮಾಡ್ರಿ ಹೊರತಾಗಿ ಸುಮ್ಮನೆ ಪೇಪರ್ ಬಂದು ಮಾಧ್ಯಮದವರಿಗೆ ಬಿ ಜೆ ಪಿಯವ್ರಿಗೆ ಬೈಯೋದು, ಮೋದಿ ಸಾಹೇಬ್ರಿಗೆ ಬೈಯೋದು ಬಿಡ್ರಿ. ನಿಮ್ಮ ಉತ್ತರ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ನಿಮ್ಮ ಕೆಲಸ ಹೇಳಿ ಹೊರತಾಗಿ ನಿಮ್ಮ ಬಾಯಿ ಮಾತಿಂದ ಹೇಳೋಕ್ಕೆ ಬೇಡ. ನೀವು ಮಾಡಿದ ಕೆಲಸ ನಮಗೆ ಉತ್ತರ ಕೊಡಬೇಕು ಅಂದಾಗ ಈ ಭಾಗಕ್ಕೆ ಅನುಕೂಲ ಆಗ್ತದೆ. ಇಲ್ಲಂತಂದ್ರೆ ಸುಮ್ಮನೆ ಅದೇನು ಮೈಕ್ ಸಿಕ್ಕಾಗ ಪೌರುಷ ತೋರಿಸ್ದಂಗೆ ಆಗ್ತದೆ. ಆ ಥರ ಆಗಕ್ಕೆ ಹೋಗ್ಬೇಡ್ರಿ. ಇನ್ನೂ ಸಣ್ಣ ವಯಸ್ಸಿದೆ, ಇನ್ನೂ ಭಾಳಷ್ಟು ನೀವು ಮ ಅಧಿಕಾರದಲ್ಲಿದ್ದೀರಿ, ಭಾಳಷ್ಟು ಬೆಳೆಯೋದದ, ಒಳ್ಳೆ ಕೆಲಸ ಮಾಡಿ ಬೆಳೀರಿ ಹೊರತಾಗಿ ಬರೇ ಈ ಪೇಪರ್ ಮುಂದೆ ಬಂದು ಮಾಧ್ಯಮದವ್ರ ಮುಂದೆ ಬಂದು ಈ ಬೈಯೋದು ಇವತ್ತಿಗೆ ನಿಂದ್ರಿಸಿ ಕೆಲಸ ಮಾಡಿ ತೋರಿಸಿ. ನಾಳೆ ನಾವೇ ಎಲ್ಲೇ ಸ್ಟೇಟ್ಮೆಂಟ್ ಕೊಟ್ಟಾಗ ಇಲ್ಲಪ್ಪ ಪ್ರಿಯಾಂಕ್ ಖರ್ಗೆ ಈ ಥರ ಕೆಲಸ ಮಾಡ್ರಿ ಅಂತ ಹೇಳ್ಬೇಕು. ಆ ಥರ ಕೆಲಸನ ಮಾಡ್ರಿ. ಅದನ್ನು ಬಿಟ್ಟು ಸುಮ್ಮನೆ ವಾದಿಸೋದು ಬಿಡ್ರಿ ಅಂತ ನಿಮ್ಮ ಮುಖಾಂತರ ನನ್ನ ಸ್ನೇಹಿತರಿಗೆ ನಾನು ಹೇಳಕ್ಕೆ ಬಯಸ್ತೇನೆ. ಎರಡನೇ ಸ ಏನು ಹೋದ್ ಗೌರ್ಮೆಂಟ್ನಾಗೂ ಸಿ ಎಂ ಆದಂಥ ಸಂದರ್ಭದಲ್ಲಿ ಇಪ್ಪತ್ತು ಇಪ್ಪತ್ತೊಂದರ ಸಂದರ್ಭದಲ್ಲಿ ಅವರು ಸುರ್ಪುರ್ಗೂ ಭೇಟಿ ಕೊಟ್ಟರು ಫ್ಲಡ್ ಬಂದಂತ ಸಂದರ್ಭದಲ್ಲಿ. ಬೇಕಾದ್ರೆ ನಾನು ಫೋಟೋ ವಿಡಿಯೋಸ್ ಕಳಿಸ್ತೀನಿ. ನಾ ಅವ್ರು ಯಡಿಯೂರಪ್ಪ ಸಾಹೇಬರು ಫ್ಲಡ್ ಬಂದ ಸಂದರ್ಭ ಭೇಟಿ ಕೊಟ್ಟದ್ದು ನಾನು ಪ್ರೂವ್ ಮಾಡಿದ್ರೆ ಪ್ರಿಯಾಂಕ್ ಖರ್ಗೆ ಅವ್ರು ರಾಜೀನಾಮೆ ಕೊಡ್ತಾರ? ಹೇಳ್ತೇನೆ ನಾನು ನೇರವಾಗಿ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳ್ತೇನೆ, ದಯವಿಟ್ಟು ಆ ತರ ದೊಡ್ಡವ್ರ ಬಗ್ಗೆ ಮಾತಾಡೋದು ಬಿಟ್ಬಿಡ್ರಿ. ಯಾಕೆ ಪ್ರಾಬ್ಲಮ್ ಏನಾಗ್ತದೆ ಅಂದ್ರೆ ನಮ್ಮ ಪಾರ್ಟಿ ಕೆಲವೊಂದು ಜನ ದೊಡ್ಡ ದೊಡ್ಡವ್ರು ಎಲ್ಲರೂ ಅಡ್ಜಸ್ಟ್ಮೆಂಟ್ ಇದ್ದಕ್ಕೆ ಈ ಒಂದು ಪ್ರಾಬ್ಲಮ್ ಬಂದಿದೆ, ಸಾಮಾನ್ಯ ಕಾರ್ಯಕರ್ತರ ಸಹಾಯ ಅಂತ ಪರಿಸ್ಥಿತಿ ಬಂದಿದೆ. ಅದು ಬಿಟ್ಟು ಇವಾಗ ನಾನು ನೇರವಾಗಿ ನಿಮ್ಗೆ ಹೇಳ್ತಿದ್ದೀನಿ, ಎಲ್ಲಾ ರಾಜಕೀಯ ಬಿಡ್ರಿ. ಇವತ್ತು ನಿಮ್ ತಂದೆಯವರು ಒಳ್ಳೆ ಕೆಲಸ ಮಾಡ್ರೆ ನಿಮ್ಗೆ ಅಧಿಕಾರ ಸಿಕ್ಕಿದೆ, ನೀವು ಅಧಿಕಾರನ ಸದ್ಬಳಕೆ ಮಾಡ್ಕೊಂಡು ರೈತರ ಹಿತರಕ್ಷಣೆ ಕಾಪಾಡಿ ನಮ್ಮ ಭಾಗದ ರೈತರಿಗೆ ಶಕ್ತಿಯಾಗಿ ನಿಂದ್ರಂತ ಕೆಲಸವನ್ನು ಮಾಡ್ರಿ ಹೊರತಾಗಿ ಸುಮ್ಮನೆ ಪೇಪರ್ ಬಂದು ಮಾಧ್ಯಮದವರಿಗೆ ಬಿಜೆಪಿ ಅವ್ರಿಗೆ ಬೈಯೋದು, ಮೋದಿ ಸಾಹೇಬ್ರಿಗೆ ಬೈಯೋದು ಬಿಡ್ರಿ. ನಿಮ್ಮ ಉತ್ತರ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ನಿಮ್ಮ ಕೆಲಸ ಹೇಳಿ ಹೊರತಾಗಿ ನಿಮ್ಮ ಬಾಯಿ ಮಾತಿಂದ ಹೇಳಕ್ಕೆ ಬೇಡ. ನೀವು ಮಾಡಿದ ಕೆಲಸ ನಮ್ಗೆ ಉತ್ತರ ಕೊಡಬೇಕು ಅಂದಾಗ ಈ ಭಾಗಕ್ಕೆ ಅನುಕೂಲ ಆಗ್ತದೆ. ಇಲ್ಲ ಅಂತಂದ್ರೆ ಸುಮ್ಮನೆ ಅದೇನು ಮೈಕ್ ಸಿಕ್ಕಾಗ ಆ ಪೌರುಷ ತೋರಿಸ್ದಂಗೆ ಆಗ್ತದೆ. ಆ ತರ ಆಗಕ್ ಹೋಗ್ಬೇಡ್ರಿ. ಇನ್ನ ಸಣ್ಣ ವಯಸ್ಸಿದೆ, ಇನ್ನು ಬಹಳಷ್ಟು ನೀವು ಅಧಿಕಾರದಲ್ಲಿದ್ರಿ, ಬಹಳಷ್ಟು ಬೆಳೆಯೋದ, ಒಳ್ಳೆ ಕೆಲಸ ಮಾಡಿ ಬೆಳೆಯೋರು ಹೊರತಾಗಿ ಬರೇ ಈ ಪೇಪರ್ ಮುಂದೆ ಬಂದು ಮಾಧ್ಯಮದವ್ರ ಮುಂದೆ ಬಂದು ಈ ಬೈಯೋದು ಇವತ್ತಿಗೆ ನಿಂದ್ರಿಸಿ ಕೆಲಸ ಮಾಡಿ ತೋರಿಸಿ. ನಾಳೆ ನಾವೇ ಎಲ್ಲೇ ಸ್ಟೇಟ್ಮೆಂಟ್ ಕೊಟ್ಟಾಗ ಇಲ್ಲಪ್ಪ ಪ್ರಿಯಾಂಕ್ ಖರ್ಗೆ ಅವರು ಈ ತರ ಕೆಲಸ ಮಾಡಿದ್ರ ಅಂತ ಹೇಳ್ಬೇಕು. ಆ ತರ ಕೆಲಸ ಮಾಡ್ರಿ. ಅದನ್ನ ಬಿಟ್ಟು ಸುಮ್ಮನೆ ವಾದ್ಸದ್ ಬಿಡ್ರಿ ಅಂತ ನಿಮ್ಮ ಮುಖಾಂತರ ನನ್ನ ಸ್ನೇಹಿತರಿಗೆ ನಾನು ಹೇಳಕ್ ಬಯಸ್ತೀನಿ.